Hi hello namaste, welcome back to Vishalakshi Tulu channel. ಯಾನ್ ಇನ್ನಿತ್ತ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ನಾಷ್ಟಗು ಪುಂಡಿ ಮಲ್ತೊಂದುಲ್ಲೆ. ಫಸ್ಟ್ ಕಡೆದು ಪೂರ ದೀತೆ, ಅವೆನಿತ್ತೆ ಮಣ್ಣಿ ಮಾಜೊಂದುಲ್ಲೆ. ಐಕ್ ಒಂಚೂರು ತಾರಾಯಿ ಪೂರ ಪಾಡ್ದು ಮಣ್ಣಿ ಮಾಜೊಂದುಲ್ಲೆ. ಇತ್ತೆ ಪುಂಡಿ ಬೇಯರೆ ದೀವೊಂದುಲ್ಲೆ. ಐತೊಟ್ಟುಗು ಕೆಂಪು ಚಟ್ನಿಲ ಮಲ್ತಿತ್ತೆ. ಇತ್ತೆ ಪುಂಡಿ ಲಾಯ್ಕ್ ಬೇಯ್ದುಂಡು, ಅಂಚನೆ ಕೆಂಪು ಚಟ್ನಿಲ ರೆಡಿ ಆತುಂಡು. ಇತ್ತೆ ನಾಷ್ಟ ಪೂರ ಮಲ್ತಾಂಡ್. ಇತ್ತೆ ಎಂಕುಲು ಬಾಜಾರ್ ಪೋರೆ ರೆಡಿ ಆವೊಂದುಲ್ಲ, ಯಾನ್ಲ ಎನ್ನ ಕಿನ್ಯ ಮಗೆಲ. ಬಾಜಾರ್ ದಾಲ ದೂರ ಇಜ್ಜಿ, ಇಲ್ಲ ಇಲ್ಲಡ್ದ್ ಒಂಚೂರು ಐದು ನಿಮಿಷ ಪೋಂಡ ಬಾಜಾರ್ ತಿಕ್ಕುಂಡು. ಬಯ್ಯದ ವನಸ್ಸುಗು ಟೊಮೆಟೊ ಸಾರುಂಡು, ಚಪಾತಿ ತೆಟ್ಟುಗು egg burji ಮಲ್ತೊಂದುಲ್ಲೆ. ಆಯಗ್ ಹೋಮ್ ವರ್ಕ್ ಕೊರ್ದು ಯಾನಿತ್ತೆ ಗುರ್ಜಿಗ್ ರೆಡಿ ಮಲ್ತೊಂದುಲ್ಲೆ. ಟೊಮೆಟೊ, ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಬೇಸಪ್ಪು ಪೂರ ರೆಡಿ ಮಲ್ತಿತ್ತೆ. ಚೂರು ಮಂಜಲ್ದ ಪೊಡಿ, ಚೂರು ಗರಂ ಮಸಾಲೆ ಪೊಡಿ, ಚೂರು ಮುಂಚಿದ ಪೊಡಿ ಪಾಡೊಂದುಲ್ಲೆ. ಎನ್ನ ಮೊಬೈಲ್ದ ಸ್ಟ್ಯಾಂಡ್ ತುಂಡಾತುಂಡು, ಅಂಚ ಮೊಬೈಲ್ ಕೈಟ್ ಪತೊಂದು ವೀಡಿಯೋ ಮಲ್ಪುನ ಚೂರು ಮೊಬೈಲ್ ಶೇಕ್ ಆಪುಂಡು.
ಇತ್ತೆ ಗುರ್ಜಿ ಪೂರ ರೆಡಿ ಆಂಡ್. ಇತ್ತೆ ಚಪಾತಿ ದೆಟ್ಟ್ ಗುರ್ಜಿ ಪಾಡ್ದ್ ವನಸ್ ಮಲ್ತೊಂದುಲ್ಲ. ಜೋರು ಬರ್ಸ. ಸೋಮವಾರದಾನಿ ಯಾನ್ ಕಾಂಡೆ ನಾಷ್ಟೊಗು ಕಲ್ತಪ್ಪ ಮಲ್ತಿತ್ತೆ. ಮಸ್ತ್ ಈಸಿ ರೆಸಿಪಿ ಪಂದ್ ಪನೊಲಿ, ಬಾರಿ ಲಾಯ್ಕ್ ಆಪುಂಡು ತಿನರೆ. ಕಿನ್ಯ ಮಗಕ್ ಕ್ಲಾಸ್ ಡೆಕೋರೇಷನ್ ಕಾಂಪಿಟೇಷನ್ ಗ್ phonic sound ಮಲ್ಪರೆ ಪಂದಿತ್ತೆರ್. ಅವೆನ್ ಯಾನ್ ರೆಡಿ ಮಲ್ತೊಂದುಲ್ಲೆ. ಎಂಚ ಆತ್ಂದ್ ಕಮೆಂಟ್ ಮಲ್ತ್ ಪನ್ನೆ. ಇನಿ ಕಾಂಡೆ ದೇವಸ್ಥಾನ ಪೋಯಿ ಪಂಡೆ, ಅಂಚ ಕಾಂಡೆ ಶಾಲೆ ಪೋನಗ ದೇವಸ್ಥಾನ ಪೋದು ಶಾಲೆಗ್ ಪೋಯಿನಿ. ಅವ್ಲಂತೂ ಫುಲ್ ರಶ್ ಇತ್ತುಂಡು. ಓಕೆ, ಇನಿತ ಒಂಜಿ ಕಿನ್ಯ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you for watching. See in the next vlog.